ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ.
ಸರ್, ಈ ಈ ಟೈಪ್ ಜಬ್ಲ ಬೆಳ್ದೈತೆ ಬೆಳ್ದೈತೆ ನೋಡಿ ಸರ್. ನಾವು ಹಗರ್ಗುಂಡ್ಲಿಂದ ಮಾತಾಡಕುಂತೀವಿ. ತಾಳಿಕೋಟಿ ನಮ್ಮ ತಾಲೂಕು, ಹಗರಗುಂಡ ಮುಕ್ಕಂ ಪೋಸ್ಟ್. ಈ ಈ ಟೈಪ್ ಹೊಲ ಆಗ್ಯದ ನೋಡಿರಿ ಸರ್. ನಮ್ದು ಎಲ್ಲ ನಾಶ ಆಗೈತೆ ರೀ. ಏನೇನು ಉಳ್ದಿಲ್ಲ ಸರ್. ಹಾಕಿದ ರೊಕ್ಕ ಎಲ್ಲ ಲುಕ್ಸಾನ್ ಆಗೈತೆ. ಸಾಲ ಮಾಡಿ ದುಡಿಯಾಕೆ ಹೊಂಟೀವಿ ರೀ ಸರ್ ದೇಶಕ್ಕೆ. ಇದು ಏನೇನು ಉಳ್ದಿಲ್ಲ ರೀ ಸರ್. ಒಂದು ರೂಪಾಯಿ ಲಾಭ ಇಲ್ಲ ರೀ ಸರ್. ಎಲ್ಲ ರೊಕ್ಕ ಲುಕ್ಸಾನ್ ಆಗೈತೆ ಸರ್. ಏನಾರ ಸಹಾಯ ಮಾಡ್ಬೇಕು ರೀ ಸರ್ ಬಂದ್ ಕೇಸಿ ಇಲ್ಲಿ ಸರ್ಕಾರದವ್ರು. ಹಾಂ, ನೋಡಿರಿ ಸರ್, ಇದು ಮಾ ಇದು ಮಾಡಾಕತ್ತೀವಿ ನೋಡಿರಿ. ಇದು ಎಲ್ಲ ಜಬ್ಲ ನೋಡಿರಿ, ಏನೇನು ಉಳ್ದಿಲ್ಲ ಸರ್. ಈಗ ಇದು ಎಲ್ಲ ಜಬ್ಲ ಕುಂತೈತೆ ಸರ್. ಏನೇನು ಏನೇನು ಬಂದಿಲ್ಲ ನೋಡಿರಿ ಸರ್. ಇಲ್ಲಿ ನೋಡಿರಿ, ಈ ಕಡೆ ಇಶೆಲ್ಲ ಇದು ಎಲ್ಲ ಹೋಗೈತೆ ನೋಡಿರಿ ಸರ್. ಏನು ಏನು ಒಂದು ರೂಪಾಯಿ ಉಳ್ದಿಲ್ಲ. ಬಂತು ಬಂತು.
ಈಗ ರೀ ಸರ, ಹಿಂಗೆ ಹಿಂಗೆ ಜಬ್ಲ ಬೆಳ್ದಾವ ನೋಡ್ರಿ, ಏನು ಮಾಡ್ಬೇಕು ರೀ? ಈಗ ರೀ ನಮ್ಮ ಹೊಲ ಏನು ಮಾಡ್ಬೇಕು ರೀ ಸರ? ಇಟ್ಟಿಟ್ಟು ರೊಕ್ಕ ಹಾಕ್ತೀವಿ ರೀ, ಒಂದು ರೂಪಾಯ್ದು ಬರಲ್ಲ ರೀ. ಈಗ ರೀ ಹೆಂಗಾಗ್ಯಾವ ನೋಡ್ರಿ ಹೊಲ ರೀ. ನೋಡ್ರಿ ಸರ, ಏನಾರ ಸರ್ಕಾರಿಗೆ ಹೇಳಿ ಮದತ್ ಮಾಡಿರಿ ಸರ. ಒಂದು ಸಾಲ ಮಾಡಿ ದುಡ್ಯಾಕ ಹೊಂಟೀವಿ ರೀ ನಾವು. ಈಗ ರೀ ಹೆಂಗೆ ಜಬ್ಲ ಬೆಳ್ದಾವ ನೋಡ್ರಿ, ಅರ್ಧ ಅರ್ಧ ಹೊಲ ಹೋಗ್ಬಿಟ್ಟಾವ ರೀ. ಈಗ ರೀ ಈಗ ರೀ ಹೆಂಗೆ ಬೆಳ್ದಾವ ನೋಡ್ರಿ ಜಬ್ಲ ರೀ. ಈಗ ರೀ ಈಗ ಏನೇನು ಇಲ್ರಿ. ಈಗ ಈಗ ರೀ ಈಗ ರೀ ಜಬ್ಲ ನೋಡ್ರಿ ಸ್ವಲ್ಪ ನೀವು.
ಚಾಲು ಇದೆ ನೋಡ್ರಿ ಸರ್. ಇದು ನೋಡ್ರಿ, ನೀರು ಹೆಚ್ಚಾಗಿ ಎಲ್ಲ ಬೆಳೆ ಹೋಗೈತ್ರಿ ಸರ್. ಇದು ಏನು ಉಳ್ದಿಲ್ರಿ. ಹಾಂ, ಈ ವರ್ಷ ಏನು ಹೋಗಿ ಏನು ಉಳ್ದಿಲ್ರಿ ಸರ್. ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ನಮ್ದು ಖರ್ಚಿಗೆ ಹೋಗೈತ್ರಿ ಸರ್. ಏನು ಉಳ್ದಿಲ್ಲ. ಮಳೆ ಹೆಚ್ಚಾಗೈತ್ರಿ, ಏನು ಉಳ್ದಿಲ್ರಿ ಸರ್. ಎಲ್ಲ ಒಣ ಹೋಗ್ಯಾವ್ರಿ. ಇದು ಹತ್ತಿ ರೀ ಸರ್. ಇದು ಒಂದು ಹೊಲ ಐತ್ರಿ. ಮತ್ತು ಬಗ್ಗಲ್ದಾಗ ನಾನು ಅಂತಮ್ಮಂದು ಹೊಲ ಒಂದು ಐತ್ರಿ, ತೋರಿಸ್ತೀನಿ ಸರ್. ಅವ್ರದ್ದು ಪೂರಾ ಹೋಗೈತ್ರಿ ಸರ್. ಬಂದು
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Stico Block S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.